ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಕ್ಲಸ್ಟರ್ನ ಸೊನ್ನಿಪಲ್ಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕರಾದ ಮುನಿರೆಡ್ಡಿ ವಯೋನಿವೃತ್ತಿ ಕಾರ್ಯಕ್ರಮಕ್ಕೆ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಮಧ್ಯಾಹ್ನ ಶಾಲೆಗಳನ್ನು ಮುಚ್ಚಿಕೊಂಡು ಕಾರ್ಯಕ್ರಮಕ್ಕೆ ಹಾಜರಾಗಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ನೆಲವಂಕಿ ಕ್ಲಸ್ಟರ್ನ ಸಿಆರ್ಪಿ ನಟರಾಜ್ ನಿರ್ಲಕ್ಷ್ಯದಿಂದ ಸೊನ್ನಿಪಲ್ಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಕಿರಿಯ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಲಾ ಸಮಯದಲ್ಲಿ ಪಾಲ್ಗೊಂಡು ಪರೀಕ್ಷಾ ದಿನ ಹತ್ತಿರ ಬರುತ್ತಿರುವುದರ ಬಗ್ಗೆ ಅರಿವು ಇದ್ದರೂ ಸಹ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳನ್ನು ಮಾಡದೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅಲ್ಲದೆ ಸರ್ಕಾರ ಪ್ರತಿದಿನ ಮೊಟ್ಟೆ ನೀಡುವಂತೆ ಆದೇಶವನ್ನ ಮಾಡಿದರೂ ಸಹ ಕ್ಲಸ್ಟರ್ನ ಕೊಪ್ಪವಾರಿಪಲ್ಲಿ ಶಾಲೆಯ ಮಕ್ಕಳಿಗೆ ಮೊಟ್ಟೆಗಳನ್ನು ನೀಡದೆ ಬಾಳೆಹಣ್ಣು ನೀಡಿರುವ ಬಗ್ಗೆ ಸಾರ್ವಜನಿಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಹಿರಿಯ ಇಲಾಖಾಧಿಕಾರಿಗಳು ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ನ್ಯಾಯ ಒದಗಿಸುವಂತೆ ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ. ತಾಲೂಕಿನಲ್ಲಿ ಇಂತಹ ಕರ್ಮಕಾಂಡಗಳು ನಡೀತಾ ಇದ್ರೂ ಸಹ ಇಲಾಖಾಧಿಕಾರಿಗಳು ಕಣ್ಣು ಮುಚ್ಚಿ ಕೂತಿರುವುದು ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಾ ಇದೆ. ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಆದರೂ ಬಂದು ತಾಲೂಕಿನಲ್ಲಿನ ಶಿಕ್ಷಣ ವ್ಯವಸ್ಥೆನ ಸರಿಪಡಿಸಬೇಕಾಗಿದೆ. ಸರ್ಕಾರವು ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಿಸಲು ಉಚಿತವಾಗಿ ಮಧ್ಯಾಹ್ನದ ಬಿಸಿ ಊಟ, ಸಮವಸ್ತ್ರ, ಮೊಟ್ಟೆ ಹೀಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಆದರೆ ಸ್ಥಳೀಯ ಶಿಕ್ಷಕರ ನಿರ್ಲಕ್ಷ್ಯದಿಂದಾಗಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳು ದಾಖಲಾತಿಗಳು ಇಲ್ಲದೆ ಮುಚ್ಚುವಂತೆ ಆಗ್ತಾ ಇದ್ದು, ಹಿರಿಯ ಅಧಿಕಾರಿಗಳು ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಿಗೆ ದಿಢೀರ್ ಭೇಟಿ ನೀಡಿ ಸರ್ಕಾರದ ಸವಲತ್ತುಗಳು ಸರಿಯಾಗಿ ವಿತರಣೆ ಆಗ್ತಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮತ್ತೆ ಒಂದು ಒಂದಷ್ಟು ಹಣ ಬರ್ತಾ ಇರ್ತದೆ, ಒಂದಷ್ಟು ಒಡನಾಟ ಇರ್ತದೆ, ಸಾಮಾಜಿಕವಾಗಿ ಒಂದಷ್ಟು ಇರ್ತೇವೆ, ಬ್ಲಾಂಕ್ ಆಗ್ಬಿಡ್ತದೆ. ಅದೊಂದು ಸಮಸ್ಯೆ ಯಾವತ್ತಿಗೂ ಆಗಬಾರ್ದು. ಅದನ್ನ ಒಂದು ಸವಾಲಾಗಿ ಸ್ವೀಕರಿಸಬೇಕಾಗ್ತದೆ. ಅಥವಾ ಆ ಏನು ಅಂತ ಹೇಳಿದ್ರೆ, ಚಿಗುರು ಚಿಗುರ್ಬೇಕು ಅಂತ ಹೇಳಿದ್ರೆ ಹಣ್ಣೆಲೆ ಉದುರ್ಬೇಕು. ಈಗ ಮುಂದಿನವ್ರು ರಿಟೈರ್ಡ್ ಆಗದೆ ಇದ್ರೆ ನಮ್ಗೆಲ್ಲ ಜಾಗ ಇರ್ತಾ ಇರ್ಲಿಲ್ಲ, ಹೌದಲ್ಲ ಮೇಡಮ್? ಮುಂದಿನವರು ರಿಟೈರ್ಡ್ ಆಗಿರೋ ಕಾರಣದಿಂದನೇ ನಮಗ್ ಜಾಗ ಇದೆ. ನಾವು ರಿಟೈರ್ಡ್ ಆದ್ರೇನೆ ಬರೋಂಥವ್ರಿಗೆ ಜಾಗ ಇರ್ತದೆ. ಆ ಕಾರಣಕ್ಕಾಗಿ appoint is uncertain but retirement ಇದೆ ಸರ್ಟೈನ್. ಅಪಾಯಿಂಟ್ಮೆಂಟ್ is uncertain ಆಗಿರ್ಬೋದು, ಅದೇ ರಿಟೈರ್ಮೆಂಟ್ ಅನ್ನೋದು ಆಗ್ಲೇ ಆಗುವಂಥದ್ದು. ನಾನೇನು ಅಂತ ಹೇಳಿದ್ರೆ, ನಮ್ಮ ಆಟಿಟ್ಯೂಡ್ ಸಕಾರಾತ್ಮಕವಾಗಿರ್ಲಿ. ಯಾವುದನ್ನೇ ಆಗ್ಲಿ ಹಳದಿ ಕಣ್ಣುಗಳಿಂದ ಅಥವಾ ದರ್ಪಣದಲ್ಲಿ ನೋಡೋದು ಬೇಡ. ಈಗ ಇಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ವಿಶೇಷವಾಗಿ ಆಗಮಿಸಿರುವಂತ ಎಲ್ಲರೂ ಸಹ ಸಮಾಜದಲ್ಲಿ ಒಂದಂತ ಎತ್ತರದ ಸ್ಥಾನದಲ್ಲಿ ಇರುವಂತವ್ರು ಆಗಿರ್ತೀರಿ. ಬೇರೆ ಬೇರೆ ಸ್ಥಳದಲ್ಲಿ ಈಗ ನಾವು ಟೀಚರ್ಸ್ ಆಗಿ ನಮ್ಮದು, ಈಗ ಮಾಧ್ಯಮ ಮಿತ್ರರಾಗ ಅವರಾಗಿರ್ಬೋದು, ಇವರಾಗಿರ್ಬೋದು, ಇವರೆಲ್ಲರೂ ಸಹ ಒಂದೊಂದು ಹಂತದಲ್ಲಿ ಎತ್ತರದಲ್ಲಿ ಇರ್ತಾರೆ. ಆದ್ರೆ ಈವನ್ ನಮ್ದು ಅಲ್ಲೆಲ್ಲ ಬೆಳ್ಳಗಿರ್ತದೆ, ದುರ್ಬೀನ್ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಹಳ್ಳು ಎಷ್ಟು ಬೆಳ್ಳಗಿದೆ ಅಂತ.
ಹೌದಲ್ವಾ? ಎಲ್ಲವನ್ನೂ ಸೂಕ್ಷ್ಮ ದರ್ಶಕದಲ್ಲಿ ನೋಡೋದು ಬೇಡ. ಮಾನವೀಯ ಮಾನವೀಯ ಮೌಲ್ಯಗಳ ಮಾನವ ಮಾನವೀಯತೆಯ ಹಿನ್ನೆಲೆಯಲ್ಲೂ ಸ್ವಲ್ಪ ನೋಡ್ಬೇಕಾಗ್ತದೆ. ಆ ರೀತಿಯಾದಂತಹ ಸಮಾನಾತ್ಮಕವಾದಂತಹ ಮನೋಭಾವನನ್ನ ನಾವು ಇಟ್ಕೋಬೇಕಾಗ್ತದೆ ಅನ್ನುವಂಥದ್ದನ್ನ ನಾನಿಲ್ಲಿ ಒಂದು ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.